ನಾವು ಸುಮ್ಮನೆ ತಿಳ್ಕೊಂಡಿರ್ತೇವೆ ನಾವು ಕಡಿಮೆ ಕಡಿಮೆ ಅಂತ, ನಾವು ಸಣ್ಣವರು ಅಂತ ತಿಳ್ಕೊಂಡಿರ್ತೇವೆ, ನಮಗೇನೂ ಆಗುವುದಿಲ್ಲ ಅಂತ ತಿಳ್ಕೊಂಡಿರ್ತೇವೆ, ನಾವು ಬಡವರು ಅಂತ ತಿಳ್ಕೊಂಡಿರ್ತೇವೆ. ಆದರೆ ನಮ್ಮ ಒಳಗ ಇರ್ತದೆ ಸಂಪತ್ತು, ಅದು ನಮಗೆ ಗೊತ್ತಿರೋದಿಲ್ಲ ಅಷ್ಟೆ. ಯಾವ ವಯಸ್ಸಾದರೆ ಏನಾಯಿತು, ಜೀವನದಲ್ಲಿ ಒಂದು ಕ್ಷಣ ಬರಬೇಕು, ನಮ್ಮ ಜೀವನ ಅದು ಅರಳಬೇಕಷ್ಟೆ. ಇಲ್ಲಿವರೆಗೆ ನಾವು ಯಾರಾದರೂ ಇರಬಹುದು, ಈ ಕ್ಷಣದಲ್ಲಿ ನಾವು ಅನ್ನೋದು ಒಳಗೆ ಏನು ಹುದುಗ್ಯದ, ಪ್ರತಿಯೊಬ್ಬ ವ್ಯಕ್ತಿನೂ a saint, a seer, a man of realisation, spiritually rich. ಒಳಗೊಬ್ಬ ಶ್ರೀಮಂತ, ಒಳಗೊಬ್ಬ ಶ್ರೇಷ್ಠ ವ್ಯಕ್ತಿ ಎದೆಯೊಳಗ ಆತ ಹೀಗೆ ಹೊರಗೆ ಬರ್ತಾನ. ಸತ್ಸಂಗದ ಉದ್ದೇಶ ಏನು ಅಂದ್ರೆ, ನಾವು ಕಡಿಮೆ ಅಂತ ಏನು ನಾವು ಭಾವಿಸ್ತೇವೆ, ನಾವು ಬಿದ್ದವರು ಮಾಡಿದವರು ಹಾಗೆ ಹೀಗೆ ಇವೆಲ್ಲ ತಲೆಯಾಗ ಏನದಾವ ಇವೆಲ್ಲ ತೆಗೆದು ಹಾಕಿ ನಾನು ದೇವನ ಒಂದು ಅಂಶ, ನಾನು ಪವಿತ್ರವಾದ ಒಬ್ಬ ವ್ಯಕ್ತಿ, ನಾನು ಒಳ್ಳೆಯವ, ಹೀಗೆ ಒಳಗಿನಿಂದ ಶುರು ಆಯಿತು ಅಂದರೆ ಅದೇ ಸಾಧನ. ಬಲ್ಲವರ ಮಾತುಗಳು ಏನು ಮಾಡ್ತಾವಂದ್ರೆ ಇಂಥ ಕೆಲಸ ಮಾಡ್ತಾವ. ಮಗುವಿನ ಒಂದು ಸುಂದರ ನಗು ಒಬ್ಬ ಸಂತನಿಗೆ ಜನ್ಮ ಕೊಡ್ತದೆ. ಶ್ರೇಷ್ಠ ಜ್ಞಾನಿಗಳ ಒಂದು ಮಾತು ನಮ್ಮ ಒಳಗೆ ಹುದುಗಿದಂಥ ಒಬ್ಬ ಒಳ್ಳೆ ವ್ಯಕ್ತಿಯನ್ನು ಹೊರಗೆ ತರ್ತದೆ. ನಾವು ಅದನ್ನು ಬಳಸಿಕೊಳ್ಳುವುದದು ಅಷ್ಟೆ. ದೇವರು ನಮಗೆ ಒಂದಿಷ್ಟು ಬೀಜದಂಥ ಜೀವ ಕೊಟ್ಟಾನ, ಅದಕ್ಕೆ ನಾವು ಒಂದಿಷ್ಟು ನೀರ ಎರೆಯೋದು. ಆ ನೀರು ಎರೆಯೋದಂದರೆ ಸತ್ಸಂಗ ಮಾಡುವುದು. ಇಲ್ಲಿ ನಾವೆಲ್ಲರೂ ಕೂಡ್ತೇವಲ್ಲ, ಯಾಕೆ? ಏನಿಲ್ಲ, ನಮ್ಮ ಒಳಗೆ ಏನದ ಹೊರಗೆ ತರೋದಷ್ಟೇ. ಒಳಗೆ ಬಹಳ ದೊಡ್ಡದದ. ಗುಹೇಶ್ವರ ಅಲ್ಲಮಪ್ರಭು ಹೇಳ್ತಾನೆ, ಮನುಷ್ಯನೇ ನೀನು ಸಾಮಾನ್ಯನಲ್ಲ, ನಿನ್ನ ಗುಹಾ ನಿನ್ನ ಹೃದಯದೊಳಗೆ ದೇವನಿದಾನ. ಗುಹಾಯಾಮ ವರ್ತಮಾನಃ ಈಶ್ವರಃ.
ಈಶ್ವರ. ನಾವು ದೇವರು, ನಮ್ಮ ಒಳಗೆ ಒಂದಿಷ್ಟು ದೇವನ ಸತ್ವ, ಅದಷ್ಟು ಸುಂದರವಾದ ಸತ್ವ ಒಳಗದೆ, ಅದು ತೋರೋದಿಲ್ಲಷ್ಟು, ಕಾಣೋದಿಲ್ಲ. ಎಲ್ಲಾದರೂ ಕಾಣಿಸ್ತದೇನು? ಬೀಜದೊಳಗೆ ಏನದ, ಹೆಂಗೆ ಕಾಣಿಸ್ತದೆ? ಅದಕ್ಕೆ ಬೆಳೆದ ಬಳಿಕ ಗೊತ್ತಾಗೋದು. ಹಾಗೆ ನಮ್ಮೊಳಗೆ ಎಲ್ಲರ ಮಧ್ಯದಲ್ಲಿಯೂ ಬಹಳ ದೊಡ್ಡದೊಂದದ, ಅದನ್ನು ನಾವು ಹೀಗೆ ಹೊರಗೆ ತೆಗೆಯೋದು. ಅದಕ್ಕಾಗಿ ಒಂದಿಷ್ಟು ಸತ್ ಸಂಘ ಮತ್ತು ಸಂತರ ಮಾತು ಎರಡು, ಪರಮಜ್ಞಾನಿಗಳ ಮಾತು. ಅವರ ಮಾತು ನಮ್ಮನ್ನು ನಾಶ ಮಾಡೋದಿಲ್ಲ, ಅವರ ಮಾತು ನಾವು ನಮ್ಮನ್ನು ಕೆಳಗೆ ನೂಕೋದಿಲ್ಲ. ಮಾತುಗಳು ಎತ್ತವ, ಅವೇ ಮಾತುಗಳು, they lift us. ಅವು ಎತ್ತವ. ಎಷ್ಟು ಎತ್ತರ ಎತ್ತವ ಅಂದರೆ ನಾವು ದೇವನನ್ನು ಅನುಭವಿಸಬಹುದು, ಅಷ್ಟು ಎತ್ತರ ಎತ್ತವ. ಅಲೌಕಿಕ ಆಕಾಶ ಅಂತ ಮಹಾವೀರ ಹೇಳಿದರು. ಅಷ್ಟು ಎತ್ತರ ಎತ್ತವ. ಬಸವಣ್ಣನವರು ಹೇಳಿದರು, ಅದು ಘನದೊಳಗಿನ ಘನ, ಅಷ್ಟು ಎತ್ತರ ಎತ್ತವ. ಹಂಗೆ ನಾವು ಮಣ್ಣಿನ ಮೇಲೆ ಇದ್ದರೂ ಸಹಿತ ನಮ್ಮ ಒಳಗೊಂದು ದಿವ್ಯ ಚೇತನ, ಒಂದು ಬೆಳಕಾದ, ಅದು ಬಹಳ ವಿಶಾಲವಾದದ್ದು. ಅದನ್ನು ಅರಿತುಕೊಂಡ್ರೆ ನಾವೇ ಮಹಾತ್ಮರು. ಮಹಾತ್ಮರಂದ್ರೆ ಎಲ್ಲರೇ ಇರ್ತಾರಂತಲ್ಲ. ಅದೇನು ಕಾಲೇಜಿಗೆ ಹೋದ ಬಳಿಕ, ವಿಶ್ವವಿದ್ಯಾಲಯಕ್ಕೆ ಹೋದ ಬಳಿಕ, ಅದನ್ನು ಓದಿದ ಬಳಿಕ, ಇದನ್ನು ಓದಿದ ಬಳಿಕ ಒಬ್ಬ ಮಹಾತ್ಮನಾಗ್ತಾನಂತಲ್ಲ. ಮಹಾತ್ಮನಾಗೋದು ಮನಸ್ಸು ಬಿಚ್ಚಿದ ಬಳಿಕ ಅಷ್ಟೆ. ಯಾರಾದರೇನು, ಯಾವ ವಯಸ್ಸಾದರೇನು, ಯಾವಾಗ ಗಾಳಿ ಬೀಸ್ತೋ ಆ ಕ್ಷಣಕ್ಕೆ ಒಬ್ಬ ಒಳಗಿನಿಂದ ಹೊರಗೆ ಬರ್ತಾನ, ಒಬ್ಬ ಮಹಾತ್ಮನಾಗ್ತಾನ. ಹಾಂಗ ನಾವು ಇದನ್ನು ಬಳಸಿಕೊಳ್ಳೋದು, ಶಬ್ದಗಳನ್ನು, ಸುಂದರ ಮಾತುಗಳನ್ನು ಬಳಸಿಕೊಳ್ಳೋದು. ಅನಿತ್ಯಾನಿ ಶರೀರಾಣಿ ವಿಭವೋ ನೈವ ಶಾಶ್ವತಃ ನಿತ್ಯಂ ಸನ್ನಿಹಿತೋ ಮೃತ್ಯು ಕರ್ತವ್ಯೋ ಧರ್ಮ ಸಂಗ್ರಹ. ಎಷ್ಟು ಚಲೋ ಮಾತು ಹೇಳಿದರು. ಮನುಷ್ಯನೇ ನಿನ್ನೊಳಗದ ವ್ಯಕ್ತ ಆಗಲಿ ಒಂದಿಷ್ಟು, ಅದೇ ಧರ್ಮ.
ಕರ್ತವ್ಯ ಧರ್ಮ ಸಂಗ್ರಹ. ಏನು ಒಳಗದ ನಮ್ಮ ಮೂಲ ಧರ್ಮ ಸ್ವರೂಪ ಅದ, ಅದನ್ನು ವ್ಯಕ್ತ ಮಾಡೋದೇ ಧರ್ಮ ಇದೆ. ಯಾಕೆ ಅದು ಅದು ನಾಶ ಆಗೋದಲ್ಲ. ಇದೇನು ಹೊರಗದ, ಇದರಿಂದ ನಾವೇನು ದೊಡ್ಡವರಾಗಬೇಕಂತ ಮಾಡೇವಿ, ಇವು ಯಾವೂ ಖಾಯಮಾಗಿ ಇರುವುದಿಲ್ಲ. ಈಗ ನಾನು ಚೇರ್ಮನ್ ಆದೆ, ಈಗ ಕೂತಿನಲ್ಲ, ಇದಕ್ಕೆ ಚೇರ್ಮನ್ ಅಂತಾರೆ, ಗೊತ್ತದನ? ಇಂಗ್ಲೀಷ್ದಾಗ ಚೇರ್ ಅಂದ್ರೆ ಕುರ್ಚಿ, ಮ್ಯಾನ್ ಅಂದ್ರೆ ಮನುಷ್ಯ. ಎಷ್ಟು ಚಂದದ, ನಮ್ಗೆ ಅದು ಕನ್ನಡದಾಗ ಗೊತ್ತಿಲ್ಲ. ಕುರ್ಚಿಯಾಗ ಕುಂತಾವ ಅಂತ ಅದರ ಅರ್ಥ. ಯಾರು ಬೇಕಾದವರು ಕೂಡ್ರಿ, ಚೇರ್ಮನ್ ಅಷ್ಟೆ. ನಿಮ್ಮ ಮನ್ಯಾಗ ನೀವ ಒಂದು ಕುರ್ಚಿ ಹಾಕೊಂಡು ಕುಂತ್ರೆ chair and you are a man sitting in the chair, chairman ಅಲ್ಲೇ, ಹೌದಲ್ಲ? ಹೇಳಿ, ಕುರ್ಚಿ ದೊಡ್ಡದಲ್ಲ, ನಾವು ದೊಡ್ಡವರಾಗಬೇಕಲ್ಲ. ಕುರ್ಚಿ ಎಷ್ಟು ದಿವಸ ಇರ್ತದೆ? ಅನಿತ್ಯಾನಿ ಶರೀರಾಣಿ ವಿಭವ ನೈವ ಶಾಶ್ವತಃ. ಇದಕ್ಕೆ ವಿಭವ ಅಂತಾರೆ, ಕುರ್ಚದಲ್ಲ ಇದು ವಿಭವ. ಎಷ್ಟು ದಿವಸ ಇರ್ತದೆ? ಏನೋ ಯಾರೂ ಬರಲಾರ್ದಾಗ ಅಷ್ಟಿರ್ತದೆ. ನಾಲ್ಕು ಮಂದಿ ಬಂದು ಇಳಿ ಅಂದ ಕೂಡಲೇ ಹೋಗಿ ಬಿಡ್ತದೆ ಅಷ್ಟೆ. ಇಳಿ ಅಂದ ಕೂಡಲೇ ಹೋಗತ್ತದ. ಅದು ಬಹಳ ದಿವಸ ಇರೋದಲ್ಲ. ಹಿಂಗೆ ಜಾರ್ಕೋತ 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 ಇರ್ತದೆ. ಯಾವುದು? ಕುರ್ಚಿ. ಆದ್ದರಿಂದ ಅದರ ಮೇಲೆ ಕುಂತು ದೊಡ್ಡವನಾಗಬೇಕಂತಲ್ಲ, ನಾನು ಎಲ್ಲಿ ಕೂತರೂ ಸಹಿತ ನಾನು ದೊಡ್ಡವನಾಗಿರಬೇಕು, ಹಂಗಿರೋದದ. ಕುರ್ಚಿಯಾಗಿ ಹೆಚ್ಚಿಂದ ಇಳಿದರೂ ಸರಿ, ಕುರ್ಚಿ ಮೇಲೆ ಕೂತರೂ ಸರಿ. ಈಗ ವಿನೋಬಾ ಭಾವೆ ಯಾವ ಪ್ರೈಮ್ ಮಿನಿಸ್ಟರ್ ಆಗಿಲ್ಲ, ಯಾವ ಪ್ರೆಸಿಡೆಂಟ್ ಆಗಿಲ್ಲ, ಯಾವ ಊರಿನ ಚೇರ್ಮನ್ನೂ ಆಗಲಿಲ್ಲ. ಆದರೆ ಮಹಾತ್ಮ ವಿನೋಬಾ ಭಾವೆ, ಮಹಾತ್ಮ ಗಾಂಧಿ ಅಲ್ಲವೇನು? ಏನೂ ಆಗಿಲ್ಲ. ಅರವಿಂದ ಮಹರ್ಷಿ ಎಂಥೆಂಥವ್ರು, ಅರವಿಂದ ಮಹರ್ಷಿ ಎಂಥೆಂಥ ಮಹಾನುಭಾವರಾದರು. ಏನಿಲ್ಲ, ಆದರೆ ಎಲ್ಲವೂ. ಅದು ಬಹಳ ಮಹತ್ವದ್ದು. ಮನುಷ್ಯನೇ, ಹೊರಗಿನ ವಸ್ತುಗಳು ಬಹಳ ದಿವಸ ಇರುವುದಿಲ್ಲ. ನೀ ಕೂಡು ಕೂಡಬೇಡ ಅಂತಲ್ಲ, ನೀನು ಚೇರ್ಮನ್ ಆಗು, ಪ್ರೆಸಿಡೆಂಟ್ ಆಗು, ಏನಾದರೂ ಆಗು, ಆದರೆ ಅದೇ ಮಹತ್ವದ್ದಲ್ಲ, ಅದು ಉಳಿತದಂತೂ ಇಲ್ಲ ಅಷ್ಟೇ. ಏನು ಉಳಿತದ ಅದು ನಿನ್ನ ಒಳಗದ, ಅದನ್ನು ಅನುಭವಿಸು.
ಅದನ್ನು ಅನುಭವಿಸು. ಈಗ ಒಂದು ಬಂಗಾರದ ಅಂತ ತಿಳ್ಕೊಳ್ಳಿ. ಅದೇನು ಬಂಗಾರದಿಂದ ಕಾಲ್ಮರಿ ಮಾಡಿದರೂ ಬಂಗಾರೇ, ತಲೆ ಮೇಲೆ ಇಟ್ಟುಕೊಂಡ್ರೂ ಬಂಗಾರೇ. 1 ಕಿಲೋ ಕಿರೀಟ, 1 ಕಿಲೋ ಕಾಲಾಗಿನೂ ಮಾಡ್ದೇವಿ ಅಂತ ಇಟ್ಕೊಳ್ಳಿ, ಬೆಲೆ ಅಷ್ಟೇ. ತಲೆ ಮ್ಯಾಗಿಟ್ಟಿದ್ದಕ್ಕೆ ಬಹಳ ಬೆಲೆ, ಕಾಲಾಗಿಟ್ಟಿದ್ದಕ್ಕೆ ಬಹಳ ಕಡಿಮೆ ಬೆಲೆ ಅಂತ ಎಲ್ಲದ? ಬೆಲೆ ಅಷ್ಟೇ. ಕಾಲಾಗಿಟ್ರೇನು, ತಲೆ ಮ್ಯಾಲಿಟ್ರೇನು, ಕೈಯೊಳಗೆ ಹಾಕಿದ್ರೇನು, ಕೊರಳಿಗೆ ಹಾಕಿದ್ರೇನು, ಅಥವಾ ತೆಗೆದಿಟ್ರೇನು, ಅದರ ಬೆಲೆ ಮಾತ್ರ ಹೆಚ್ಚಾಗೋದಿಲ್ಲ, ಕಡಿಮೆ ಆಗೋದಿಲ್ಲ. ಹಂಗೆ ಮನುಷ್ಯ ಒಂದು ಬಂಗಾರ ಇದ್ದಂಗೆ, ಸುವರ್ಣ ಇದ್ದಂಗೆ. ಅವ ಮನ್ಯಾಗಿದ್ದರೂ ಅದಕ್ಕೆ ಬೆಲೆ ಅದ, ಹೊರಗಿದ್ರೂ ಬೆಲೆ, ಸಣ್ಣ ಹಳ್ಳ್ಯಾಗಿದ್ದರೂ ಬೆಲೆ ಅದ. ಇದು ಕಲ್ಲೊಳ್ಳಿ, ಇಲ್ಲಿದ್ದರೂ ಬೆಲೆ ಅದ. ಇದನ್ನು ಬಿಟ್ಟು, ಕಲ್ಲೊಳ್ಳಿ ಬಿಟ್ಟು ನಾವು ಅಲ್ಲಿಗೆ ಹೋದೇವಿ, ದೆಹಲಿಗೆ ಹೋದೇವಿ, ಅಲ್ಲಿಯೂ ಬೆಲೆ. ಮತ್ತು ಬೆಲೆನೇ ಇಲ್ಲದ ವಸ್ತು ಎಲ್ಲಿಟ್ಟರೇನು, ಅದಕ್ಕೆ ಬೆಲೆನೇ ಇಲ್ಲ ಅಷ್ಟೇ. ಹೌದಲ್ಲ ಹೇಳಿ? ಬೆಲೆನೇ ಇಲ್ಲ ಆ ವಸ್ತು ತಲೆಗಿಟ್ರೇನು, ಕಾಲಿಗಿಟ್ರೇನು, ಎಲ್ಲಿಟ್ರೇನು, ಅದಕ್ಕೆ ಬೆಲೆನೇ ಇಲ್ಲ. ಬೆಲೆ ಬರೋದು ಎದರಿಂದ ಅಂದರೆ ವಸ್ತುಗಳಿಂದ ನಮಗೆ ಬೆಲೆ ಬರೋದಿಲ್ಲ, ನಮ್ಮ ಅಂತರಂಗದಿಂದ ನಮಗೆ ಬೆಲೆ ಬರೋದು. ಅದರಿಂದ ಬೆಲೆ ಬರೋ. ಒಬ್ಬ ಕುಸ್ತಿ ಪೈಲ್ವಾನ ಇರ್ತಾನೆ, ಅವೇನು ಬಹಳ ದೊಡ್ಡ ಬಟ್ಟೆ ಹಾಕ್ಕೊಂಡ್ರೆ ಬೆಲೆ ಬರ್ತದೇನು? ಏನು ಭಾರಿ ಕೋಟ ಅದು ಇದು ಎಲ್ಲ ಶಿಸ್ತಾಗಿ ಪ್ಯಾಂಟ್ ಪಾಂಟ್ ಹಾಕ್ಕೊಂಡು ಬಂದರೆ ಮರ್ಯಾದೆ ಕೊಡ್ತಾರೇನು? ಅವ ಪೈಲ್ವಾನ್ ಅಂದರೆ ಎಲ್ಲ ಬಿಚ್ಚಬೇಕು. ಆ ಬಳಿಕ ಶರೀರದ ಅಲ್ಲ, ಅದು ಪೈಲ್ವಾನ್. ಬಟ್ಟೆ ಪೈಲ್ವಾನ್ ಅಲ್ಲ, ಶರೀರ ಪೈಲ್ವಾನ್. ಜನ ನೋಡಕ್ಕೆ ಬರೋದು ಅವನ ಬಟ್ಟೆ ನೋಡಕ್ಕೆ ಬರೋದಿಲ್ಲ. ಏನು ನೋಡಕ್ಕೆ ಹೋಗ್ತೇವೆ? ಅವನ ಸ್ನಾಯುಗಳು, ಅವನ ಸಾಮರ್ಥ್ಯ, ಅದನ್ನು ನೋಡಕ್ಕೆ ಹೋಗ್ತೀವಿ. ನಾವು ಒಳಗಿರೋದು ನೋಡ್ತೇವೆ, ಹೊರಗಿಂದ ಮಹತ್ವದ್ದಲ್ಲ. ಅವ ಏನಾರೇ ಹಾಕ್ಕೊಂಡು ಬರೋಲ್ಲ, ಮತ್ತೆ ಅಲ್ಲಿ ಬಂದ ಬಳಿಕ ಇಲ್ಲೇನು ನೀವು ಕುಸ್ತಿ ನೋಡಕ್ಕೆ ಹೋಗ್ತಿರಲ್ಲ, ಅಲ್ಲಿ ಬರುತಕ ಎಲ್ಲ ಪಟ್ಕ ಪಟ್ಕ ಎಲ್ಲ ಸುತ್ಕೊಂಡೇ ಬಂದಿರ್ತಾನೆ, ಶಿಸ್ತಾಗೆ ಬಂದಿರ್ತಾನೆ. ಅಲ್ಲಿ ಬಂದ ಬಳಿಕ ಹಂಗೆ ಇರುವುದಿಲ್ಲ, ಮೊದಲು ಪಟ್ಕ ತೆಗಿತಾನೆ.
ಆ ಬಳಿಕ ರೇಷ್ಮೆ ಅಂಗಿ ತೆಗಿತಾನೆ. ಹಾಗೆ ತಕ್ಕೋ ತಕ್ಕೋ ತಕ್ಕೋತ ಹೋಗಿ ಅವನ ಮೈ ಏನು ಉಳಿತದಲ್ಲ ಅದು ಪೈಲ್ವಾನ್. ಅದನ್ನು ನೋಡೋದಕ್ಕೆ ಸಾವಿರ ಸಾವಿರ ಜನ ಅಷ್ಟು ಖರ್ಚು ಮಾಡಿ ಬಂದಿರ್ತಾರೆ. ಅವ ಹಂಗೆ ಒಬ್ಬ ದೊಡ್ಡ ಮನುಷ್ಯ ಅಂದ್ರೆ ಬಟ್ಟೆ ಬರೆಗಳೆಲ್ಲ, ಮನೆಮಾರುಗಳೆಲ್ಲ, ಒಳಗೊಬ್ಬ ಸಮರ್ಥ. ಆತ ಒಬ್ಬ ಸಂತ, ಜ್ಞಾನಿ ಮನುಷ್ಯ, ಒಬ್ಬ ವಿಜ್ಞಾನಿ, ಒಬ್ಬ ಶ್ರೇಷ್ಠ ಮಹಾನುಭಾವ ಆತ. ಅವರಿಗೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತಿದ್ರು, ನೀವು ಕೇಳಿರಬೇಕು. ಈ ದೇಶವನ್ನು ಆಳಿದರು 10-18 ತಿಂಗಳ, ಬಹಳ ದೊಡ್ಡ ವ್ಯಕ್ತಿ, ಮಹಾನುಭಾವ. ಆದರೆ ಅವ್ರು ಎಷ್ಟಿದ್ರು ಅಂದ್ರೆ ಒಂದು ಏಟಿದ್ರು. ಭಾಳ ಅಜಾನುಭಾವು, ಭಾರಿ ಹಿಂಗೆ ವ್ಯಕ್ತಿತ್ವ ಏನೂ ಇರಲಿಲ್ಲ. ಅವರು ಶಾಸ್ತ್ರಿಗಳು, ಸಣ್ಣವರು, ಇಷ್ಟ ಇದ್ದರು, ಎತ್ತರ, ಬಹಳ ತಿಳುವ, ಗೊತ್ತದೆ. ಇಡೀ ಭಾರತ ದೇಶ ಅವರನ್ನು ಮರಿಲಿಕ್ಕಾಗೋದಿಲ್ಲ ಅಂಥ ಮಹಾನುಭಾವ ಲಾಲ್ ಬಹದ್ದೂರ್ ಶಾಸ್ತ್ರಿ. ಅಂಥವರ ಅಪರೂಪ ನಮ್ಮ ದೇಶದಲ್ಲಿ, ಬಹಳ ಅಪರೂಪ. ಪ್ರೈಮ್ ಮಿನಿಸ್ಟರ್ ಆಗಿದ್ದರು, ಭಾರತ ದೇಶದ ಪ್ರಧಾನಮಂತ್ರಿಯಾಗಿದ್ದರು. ಪ್ರಧಾನಮಂತ್ರಿ ಆದಾಗಲೂ ಸಹಿತ ಅವ್ರ ಮನೆ ಮನಿನೇ, ಏನಿರಲಿಲ್ಲ. ಇಂಥ ಪ್ರಧಾನಮಂತ್ರಿ. ಅವು ಒಂದು ಸಲ ಇಂಗ್ಲೆಂಡದಿಂದ ಒಬ್ಬರು ಗಣ್ಯರು ಬರ್ತಾರೆ. ಅವರು ಭಾರತ ದೇಶದ ಅತಿಥಿಗಳು. ಬಂದು ಲಾಲ್ ಬಹದ್ದೂರ್ ಶಾಸ್ತ್ರಿಯವರನ್ನು ಕಂಡು ತಮ್ಮ ಭಾವನೆಗಳನ್ನೆಲ್ಲ ವ್ಯಕ್ತ ಮಾಡಿ ಕೊನೆಗೆ ಹೇಳ್ತಾರೆ, ಶಾಸ್ತ್ರಿಯವರೇ, ನೀವು ನಮ್ಮ ದೇಶಕ್ಕೆ ಬರಬೇಕು ಅಂತ, ನಮ್ಮ ದೇಶಕ್ಕೆ ಅತಿಥಿಯಾಗಿ ಬರಬೇಕು ಅಂತ ಆಮಂತ್ರಣ ಕೊಡ್ತಾರೆ. ಆವಾಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಹೇಳ್ತಾರೆ, ನಕ್ಕೋತ್ ಹೇಳ್ತಾರೆ. ಅವ್ರದ್ದು ಇಂಗ್ಲೆಂಡಕ್ಕೆ ಏನಂತಾರಂದರೆ ಗ್ರೇಟ್ ಬ್ರಿಟನ್ ಅಂತಾರೆ. ಆ ದೇಶಕ್ಕೆ ಹೆಸರಂದರೆ ಗ್ರೇಟ್ ಬ್ರಿಟನ್. ಗ್ರೇಟ್ ಅಂದರೆ ದೊಡ್ಡದು, ಬ್ರಿಟನ್ ಬಹುದೊಡ್ಡ ಬ್ರಿಟನ್ ಅಂತ ಅದರ ಹೆಸರು. ಅವಾಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಹೇಳ್ತಾರೆ, ನಿಮ್ಮ ದೇಶ Great Britain, but I am not a great person.
ನಾನು ಸಣ್ಣವ, ನಿಮ್ಮ ದೇಶ ಬಹಳ ದೊಡ್ಡದು, ನಾನು ಅಲ್ಲಿ ಹೇಗೆ ಬರಲಿಕ್ಕೆ ಸಾಧ್ಯ ಅಂತ, ನನಗೆ ನೀವು ಆಮಂತ್ರಣ ಕೊಡೋದು ಎಷ್ಟು ಯೋಗ್ಯ ಅಂದರು. ನಾನು ಸಣ್ಣವ, ನಿಮ್ಮ ದೇಶ ದೊಡ್ಡದು, ನಿಮ್ಮ ದೇಶಕ್ಕೆ ದೊಡ್ಡ ದೇಶಕ್ಕೆ ದೊಡ್ಡವರೇ ಬರಬೇಕು, ನಾನು ಬಹಳ ಚಿಕ್ಕವ ಅಂದ. ಅವಾಗ ಆ ದೇಶದ ಆ ಮನುಷ್ಯ ಹೇಳ್ತಾನೆ, ರಾಜಪುರುಷ ಹೇಳ್ತಾನೆ, ನಾವು ಬ್ರಿಟಿಷರು ದೇಹ ನೋಡಿ, ಸುತ್ತಮುತ್ತಲಿರುವ ವಸ್ತು ಒಡವೆಗಳನ್ನು ನೋಡಿ ವ್ಯಕ್ತಿಯ ಶ್ರೇಷ್ಠತೆ ಕನಿಷ್ಠತೆಯನ್ನು ಗಮನಿಸೋದಿಲ್ಲ ಅಂತ. ವ್ಯಕ್ತಿತ್ವ ಹೊರಗಿಂದಲ್ಲ, ನೀವು ಬಹಳ ದೊಡ್ಡ ವ್ಯಕ್ತಿಗಳು. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರು ನೋಡಲಿಕ್ಕೆ ನೀವು ಚಿಕ್ಕವರು, ಆದರೆ ನೀವು ಬಹಳ ದೊಡ್ಡ ವ್ಯಕ್ತಿಗಳು. ನಮ್ಮ ದೇಶಕ್ಕೆ, ದೊಡ್ಡ ದೇಶಕ್ಕೆ ಒಪ್ಪುವಂಥ ಅತಿಥಿಗಳು ನೀವು ಅಂತ ಹೆಮ್ಮೆ ಪಡಬೇಕು ಭಾರತೀಯರು. ಒಂದಿಷ್ಟು ದೇಹ, ಆದರೆ ಬ್ರಿಟನ್, ಗ್ರೇಟ್ ಬ್ರಿಟನ್ನದ ಮಹಾನುಭಾವ ಏನು ಕೊಂಡಾಡ್ತಾನ, ನೀವು ಸಣ್ಣವರಲ್ಲ ಅಂತ. ಆದರೆ ಅವರು ಇಷ್ಟ ಇದ್ದರು ಬಡಕಲು ನೋಡ್ಲಿಕ್ಕೆ ಅಷ್ಟೇನು ಏನು ಏನು ಈಗ ಮಿಸ್ ಯೂನಿವರ್ಸ್ ಇರ್ತಾರೆ, ಮಿಸ್ಟರ್ ಯೂನಿವರ್ಸ್ ಇರ್ತಾರೆ, ಹಿಂಗಿರಲಿಲ್ಲ. ಸಾದಾ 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 ಮನುಷ್ಯರು, ಆದರೆ ಕೈ ಸ್ವಚ್ಛ, ಮನಸ್ಸು ಸ್ವಚ್ಛ. ಕೊನೆಯವರೆಗೆ ಹೋಮ್ ಮಿನಿಸ್ಟರ್ ಆಗಿದ್ದರು. ಮೊದಲೊಮ್ಮೆ ಮನಿನೇ ಇರಲಿಲ್ಲ, ಬಾಡಿಗೆ ಮನ್ಯಾಗ. ಯಾರದಾರ ಹೇಳಿ ಪ್ರೈಮ್ ಮಿನಿಸ್ಟರ್ ಆದವರು ಬಾಡಿಗೆ ಮನ್ಯಾಗ? ದೇಶನೇ ಬಾಡಿಗೆ ಕೊಡ್ತಾರ, ಅಷ್ಟು ಬೆಳೆದಾರ. ಎಲ್ಲಿ ಲಾಲ ಬಹದ್ದೂರು ಶಾಸ್ತ್ರಿ, ಬಹದ್ದೂರ ಮನುಷ್ಯ ಲಾಲ್ ಬಹದ್ದೂರು ಶಾಸ್ತ್ರಿ, ಜಗತ್ತು ಮರೆಯೋದಿಲ್ಲ. ಗ್ರೇಟ್ ಬ್ರಿಟನ್ದವರು ಹೇಳ್ತಾರೆ, ನೀವು ಬಹಳ ದೊಡ್ಡವರು, ಆದ್ದರಿಂದ ನಮ್ಮ ದೇಶಕ್ಕೆ ತಾವು ಬರಬೇಕು. You are welcome to my country ಅಂತ ಹೇಳಿದ ಅಂಥ ಲಾಲ್ ಬಹದ್ದೂರ್. ಅದಕ್ಕೆ ನೀವು ಸಣ್ಣವರಿರ್ಬೋದು, ನೋಡಾಕ ದೊಡ್ಡವರಿರ್ಬೋದು, ಪ್ರಶ್ನೆಲ್ಲ ಒಳಗೆ ದೊಡ್ಡವರಾಗಬೇಕಷ್ಟೆ. ನೀವೆಲ್ಲ ದೊಡ್ಡವರೇ, ಸಣ್ಣವರಲ್ಲ. ಮ್ಯಾಲ ಮ್ಯಾಲ ನೋಡಾಕ ಹಳ್ಳ್ಯಾಗ, ಆದರೆ ನಿಮ್ಮ ಮನಸ್ಸು ಅಷ್ಟು ದೊಡ್ಡದದ. ನಾವು ಯಾವಾಗೂ ತಿಳ್ಕೋಬಾರ್ದು ನಾವು ಬಹಳ we are inferior.
and you are superior, ಹಿಂಗೇನೂ ತಿಳ್ಕೋಬಾರ್ದು. ನಾನು ಹೂವೇ, ನೀವು ಹೂವೇ, ಎಲ್ಲರೂ ಹೂವೇ. ಆದರೆ ಕೆಲವರು ಅರಳಿಲ್ಲ, ಕೆಲವರು ಅರಳ್ಯಾರ, ಅಷ್ಟೇ ಫರಕ, ಇನ್ನೇನು ಫರಕದ? ಇಂದಿಲ್ಲ ನಾಳೆ ನೀವು ಭಗವಂತನಲ್ಲೇ ಬೆರೆಯವರು. ಹಿಂದಿನವರೂ ಬೆರೆತು ಹೋಗ್ಯಾರ, ನೀವು ಅಷ್ಟೆ, ಎಲ್ಲರೂ ನಾವೆಲ್ಲರೂ ಅಷ್ಟೆ. ಒಂದಿಲ್ಲ ಒಂದು ದಿವಸ ಸಾಗರವನ್ನು ಸೇರ್ತೇವೆ, ದೇವನನ್ನು ಬೆರೆತು ಹೋಗ್ತೇವೆ. ನಾವೇನು ಸಣ್ಣವರಲ್ಲ. ಜಾತಿ ಮತ ಪಂಥಗಳು ನಮ್ಮನ್ನು ಸಣ್ಣ ದೊಡ್ಡ ಮಾಡ್ತಾವ. ಅವುಗಳನ್ನು ತೆಗೆದು ಹಾಕಿಬಿಟ್ರೆ ಏನು ಉಳಿತದ? ಅದೇ ಅಧ್ಯಾತ್ಮ ಅದ, ಅದು ಅಧ್ಯಾತ್ಮ. ಅದಕ್ಕೆ ಹೇಳ್ತಾರೆ, ಜೀವನ ಕಟ್ಕೋಬೇಕು ನೋಡು ಶಿಷ್ಯನೇ, ನಿಧಾನವಾಗಿ ಕಟ್ಕೋಬೇಕು. ಮೊದಲಿದನ್ನು ಮರೆತು ಬಿಡು. ಏನು ನಾನು ಸಣ್ಣವ ಅನ್ನೋದನ್ನು ಮರೆತು ಬಿಡು. ಒಳಗದ ಬೀಜದ, ಇನ್ನು ಅದಕ್ಕೆ ನೀರು ಹಾಕಿ ಅದಕ್ಕೊಂದಿಷ್ಟು ಮಣ್ಣು ಹಾಕಿ ಇನ್ನು ಸಾವಕಾಶ ಬೆಳೆಸೋದದ. ನಾನು ಅನ್ನೋದ್ರೊಳಗಿರುವಂಥ ಅದೇನು ದೇವದ ಅದು ಅಭಿವ್ಯಕ್ತ ಆಗೋದದ. ಅವಾಗ ಸಂತನಾಗ್ತಾನ ಮನುಷ್ಯ.